ಸುಮ್ಮನೆ ಕೂತ್ರು ಕೂಡ ಅದೇ meditation. ಯಾವುದ್ರ ಬಗ್ಗೆನೂ ಗಮನ ಬೇಡ, ನಿಮ್ಗೇನು ಗೊತ್ತಿಲ್ಲ. ನೀವು ಬಾಡಿನ ಎಷ್ಟು ಸ್ಟೇಬಲ್ ಮಾಡ್ತೀರಿ, ಸುಮ್ಮನೆ ಕೂತ್ಕೊಂಡಿರ್ತೀರಿ, ಅದೇ ಥರ ನಮ್ಮ ಮೈಂಡ್ ಕೂಡ ಸ್ಟೇಬಲ್ ಆಗ್ತಾ ಹೋಗುತ್ತೆ, ಕಾಮ್ ಆಗ್ತಾ ಹೋಗುತ್ತೆ. meditation ಅಂದ್ರೆ ಏನು? ಮೆಡರಿ ಅನ್ನೋ ಲ್ಯಾಟಿನ್ ವರ್ಡ್ ಇಂದ ಬಂದಿರೋದು, ಹೀಲಿಂಗ್ ಅಂತ ಎಲ್ರಿಗೂ ಗೊತ್ತಿರೋವಂಥದ್ದು. ಆದ್ರೆ ಅದನ್ನ ಹೇಗ್ ಮಾಡೋದು? ನಾವು ಕೂತ್ರೆ ನಮ್ಗೆ ಥಾಟ್ಸ್ ಬರುತ್ತೆ, ನೆಗೆಟಿವ್ ಥಾಟಿಗೆ ಸಪೋರ್ಟ್ ಮಾಡ್ತಿರ್ತೀವಿ, ಕೂತ್ ಕೂಡಲೇ ಎಲ್ಲ ಕಡೆ ಹಿಂಗೆ ಏನೋ ಹಿಂಸೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಕಾಮನ್ ಆಗಿ ಹೇಳ್ತಾರೆ. ಸ್ಟಾರ್ಟಿಂಗ್ ನಿಮ್ಗೆ ಇರಿಟೇಷನ್ ಆಗ್ಬೋದು, ಕಾಲು ನೋಯುತ್ತೆ, ಕೈ ನೋಯುತ್ತೆ, 5 ನಿಮಿಷ ಕೂತ್ಕೊಳ್ಳಿ, 10 ನಿಮಿಷ ಕೂತ್ಕೊಳ್ಳಿ. ಈ ತರ ನಿಮ್ಮ ಟೈಮನ್ನ ಇನ್ಕ್ರೀಸ್ ಮಾಡ್ಕೊಂತ ಬಂದ್ರೆ ಜಸ್ಟ್ ಕೂತ್ರು ನಿಮಗೆ ಒಂದು ಇಂಟ್ಯೂಷನ್ ಗೊತ್ತಾಗುತ್ತೆ, ನನ್ಗೆ ಏನ್ ಮಾಡಬೇಕು, ಯಾವ್ದು ಮಾಡಿದ್ರೆ ಸರಿ, ಏನ್ ತಪ್ಪು, ಬ್ರೈನಲ್ಲಿ ಚೇಂಜಸ್ ಗೊತ್ತಾಗೋದು ನೀವು ಸುಮ್ಮನೆ ಕೂತಾಗ. ಈ ಥರ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಸೊ ನಾವು ಮೈಂಡನ್ನು ಕಾಮ್ ಮಾಡಲಿಕ್ಕೆ ಬೇಕಾದಷ್ಟು ಟೆಕ್ನಿಕ್ ಇದೆ. ಹಿಂದೆ ಋಷಿಮುನಿಗಳು ಏನು ಹೇಳಿದ್ರು? meditation ಮಾಡುವಂತ. meditation ಅಂದರೆ ಏನು? ಮೆಡರಿ ಅನ್ನೋ ಲ್ಯಾಟಿನ್ ವರ್ಡಿಂದ ಬಂದಿರೋದು, ಹೀಲಿಂಗ್ ಅಂತ ಎಲ್ರಿಗೂ ಗೊತ್ತಿರೋವಂಥದ್ದು. ಆದರೆ ಅದನ್ನು ಹೇಗೆ ಮಾಡೋದು, ಅದಕ್ಕೇನೋ ನಾವು ಕೂತ್ರೆ ನಮಗೆ ಫುಲ್ ಏನೋ ಥಾಟ್ಸ್ ಬರುತ್ತೆ, ನೆಗೆಟಿವ್ ಥಾಟಿಗೆ ಸಪೋರ್ಟ್ ಮಾಡ್ತಿರ್ತೀವಿ, ತುಂಬ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಸೊ ಕೂತ್ ಕೂಡಲೇ ಎಲ್ಲ ಕಡೆ ಹಿಂಗೆ ಏನೋ ಹಿಂಸೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಕಾಮನ್ ಆಗಿ ಹೇಳ್ತಾರೆ. ನೀವು ಯಾವುದೇ ಡಿಕ್ಷನರಿಯಲ್ಲಿ ನೋಡಿದ್ರು ಕೂಡ ಏನು ಅಂತ ಇರುತ್ತೆ meditation ಅಂದರೆ ಸಿಟ್ ಸಿಂಪ್ಲಿ, ಡೂಯಿಂಗ್ ನಥಿಂಗ್, ಆ ಥರ ಎಲ್ಲ ಇರುತ್ತೆ ಅಲ್ವಾ? ಅಂದರೆ ಜಸ್ಟ್ ಸುಮ್ಮನೆ ಕೂತ್ರು ಕೂಡ ಅದೇ meditation ಅಲ್ವಾ? ನೀವು ಯಾವುದ್ರ ಬಗ್ಗೆನೂ ಗಮನ ಬೇಡ, ನಿಮ್ಗೇನು ಗೊತ್ತಿಲ್ಲ, ಆಯಿತು. ನೀವು ಬಾಡಿನ ಎಷ್ಟು ಸ್ಟೇಬಲ್ ಮಾಡ್ತೀರಿ, ಸುಮ್ಮನೆ ಕೂತ್ಕೊಂಡಿರ್ತೀರಿ, ಅದೇ ಥರ ನಮ್ಮ ಮೈಂಡ್ ಕೂಡ ಸ್ಟೇಬಲ್ ಆಗ್ತಾ ಹೋಗುತ್ತೆ, ಕಾಮ್ ಆಗ್ತಾ ಹೋಗುತ್ತೆ, ಅಷ್ಟು ಕೂಲ್ ಆಗುತ್ತೆ, ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಆಗುತ್ತೆ. ನೀವು ಕೂರಬೇಕು, you have to sit ಅಂತ. ಸ್ವಲ್ಪ ಹೊತ್ತಾದರೂ ಸ್ಟಾರ್ಟಿಂಗ್ ನಿಮ್ಗೆ ಇರಿಟೇಷನ್ ಆಗ್ಬೋದು, ಕಾಲು ನೋಯುತ್ತೆ, ಕೈ ನೋಯುತ್ತೆ, 5 ನಿಮಿಷ ಕೂತ್ಕೊಳ್ಳಿ, 10 ನಿಮಿಷ ಕೂತ್ಕೊಳ್ಳಿ. ಈ ಥರ ನಿಮ್ಮ ಟೈಮನ್ನು ಇನ್ಕ್ರೀಸ್ ಮಾಡ್ಕೊತ ಬಂದರೆ ಜಸ್ಟ್ ಕೂತ್ರು ನಿಮಗೆ ದಾರಿ ಗೊತ್ತಾಗುತ್ತೆ. ಅಂದರೆ ನಿಮಗೊಂದು ಇಂಟ್ಯೂಷನ್ ಗೊತ್ತಾಗುತ್ತೆ, ನನಗೆ ಏನು ಮಾಡಬೇಕು, ಯಾವ್ದು ಮಾಡಿದ್ರೆ ಸರಿ, ಏನು ತಪ್ಪು, ಆ ಥರ ನಿಮಗೆ ಬ್ರೈನಲ್ಲಿ ಚೇಂಜಸ್ ಗೊತ್ತಾಗೋದು ನೀವು ಸುಮ್ಮನೆ ಕೂತಾಗ. ಈ ಥರ ಕೂತು ನೋಡಿ, ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಾನು ಕೇಳಿ ಯಾವ ಥರ ನಿಮ್ಮಲ್ಲಿ ಚೇಂಜಸ್ ಆಯಿತು ಅಂತ. ಆದಷ್ಟು ಯಾರನ್ನು ಹರ್ಟ್ ಮಾಡೋಕ್ಕೆ ಹೋಗಬೇಡಿ, ನೀವು ಹರ್ಟ್ ಆಗಬೇಡಿ. ನಿಮ್ಗೆ ಯಾವಾಗ ಬೇಸರ ಆಗುತ್ತೆ, ತುಂಬ ಏನೋ ಅನಿಸುತ್ತೆ, ಆಗ ಹೋಗಿ ಸುಮ್ಮನೆ ಕೂತ್ಕೊಂಡ್ಬಿಡಿ. ಸೊ ಇದನ್ನು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.